ಪರಿಶೀಲನೆ ಮಾಡಬೇಕಾಗಿದೆ. ಅದು ಕೆಲವು ಡೌಟ್ಗಳಿದ್ದಾವೆ, ಅದಕ್ಕಂದರೆ ಇನ್ನೂ ಅದರದ್ದು ಕೆಲವು ವಿಷಯಗಳಿದ್ದಾವೆ. ಸೊ ಅದರದ್ದು ನಾವು ಇನ್ನೂ ರೈಲ್ವೆ ಡಿಪಾರ್ಟ್ಮೆಂಟ್ ಕೇಳಿದ್ದೀವಿ DRMಗೆ ಸಂಪೂರ್ಣವಾದ ಮಾಹಿತಿ ಕೊಡಲಿಕ್ಕೆ. ಅವರು ನಮಗೆ ಅದು ಕೊಟ್ಟಿದ ತಕ್ಷಣ ನಿಮ್ಮೆಲ್ಲರ ಜೊತೆ ಹಂಚ್ಕೋತೀವಿ. ನಮ್ಮ ಏನು ವಿಮಾನ ನಿಲ್ದಾಣದ ಏನು ವಿಸ್ತರಣೆ ವಿಚಾರದಲ್ಲಿ ಕೆಲವು ವಿಷಯಗಳಿದ್ದಾವೆ. KPTCL ಮೂಲಕ ಅವರು ಸಮೀಕ್ಷೆ ನಡೆಸಬೇಕಾಗಿದೆ. ನಮ್ಮ high tension wire, low tension wire ಏನಿದ್ದಾವೆ ಆ ವಿಸ್ತರಣೆ ಆಗಿರುವಂಥ ಜಾಗದಲ್ಲಿ ಅದನ್ನು ಶಿಫ್ಟ್ ಮಾಡಲಿಕ್ಕೆ, ಅದನ್ನು ವರ್ಗಾವಣೆ ಮಾಡಲಿಕ್ಕೆ ಏನೇನು ಕ್ರಮಗಳು ತಗೋಬೇಕು ಅವ್ರು ಸಮೀಕ್ಷೆ ಮೂಲಕ ಕೊಡಬೇಕದು. ಮತ್ತು ಅದರದ್ದು ವೆಚ್ಚ ಎಷ್ಟಿದೆ ಅಂತ ಅವರು ಹೇಳಬೇಕಾಗಿದೆ KPTCL. ಅದ ನಂತರ ಅವ್ರು AIಗೆ ಹೇಳಿದ್ರೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅವರೇ ಅವರು ಸೂಕ್ತವಾದ ಕ್ರಮವನ್ನು ತಗೋತಾರೆ. ನಂತರ ಈ ಏನು ಬಾಕ್ಸ್ ಟನಲ್ ಮೂಲಕ ಇರಿಗೇಷನ್ ಚಾನೆಲ್ಗಳು ಇದು ರನ್ವೇ ಕೆಳಗೇನೆ ಹಾಕೋಬೋದು ಅಂತ ಅನುಮತಿ ಕೊಡಲಿಕ್ಕೆ ಅದು ಏರ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಜೊತೆ ಇದೆ. ಅದರದ್ದು ಸಹ ಅಲ್ಲಿ ಡೆಲ್ಲಿಯಲ್ಲಿ ನಾವು ಮುಂದುವರಿತಾ ಇದ್ದೀವಿ. ಅವ್ರ ಜೊತೆನೂ ಚರ್ಚೆ ಮಾಡಿದ್ವಿ. ಆದಷ್ಟು ಶೀಘ್ರದಲ್ಲಿ ಅದು ಅನುಮತಿ ಕೊಡಿ ಅಥವಾ ಬೇರೆ ರೀತಿಯಲ್ಲಿ ವ್ಯವಸ್ಥೆಯನ್ನು ಕೂಡ ಸೃಷ್ಟಿ ಮಾಡಬೇಕಂದ್ರೆ ಅದರದ್ದು ವ್ಯವಸ್ಥೆಯನ್ನು ಅಥವಾ ವರದಿ ಕೊಡಿ ಅಂತ ಹೇಳಕ್ಕೆ ಹೇಳಿದ್ದೀನಿ. ಕೊನೆಯದಾಗಿ ನಮ್ಮದು ಹೇಳ್ಬಿಡ್ತೀನಿ, ನಿಮ್ಮ ಏನು ಪ್ರಶ್ನೆ ಇದೆ ಭಾಳ ಮುಖ್ಯ ನಮಗೆ, ಇದು ಮುಗಿಸ್ಬಿಡ್ತೀನಿ ನಾನು. ನಂತರ ಕೊನೆಯದಾಗಿ ನಮ್ಮ ಏರ್ಪೋರ್ಟ್ NHI ಮೂಲಕ ಏನು ಹೈವೇಯನ್ನು ಸ್ಥಳಾಂತರ ಮಾಡಬೇಕಾಗಿದೆ, ಅದರದ್ದು ಕೂಡ ವರದಿ AI ಜೊತೆ ಇದೆ. ಆ AIನೂ ಕೂಡ ಅದಕ್ಕೂ ಕೂಡ ಅನುಮತಿ ಕೊಟ್ಟರೆ ಅದರದ್ದು ಕೆಲಸನೂ ಕೂಡ ಆಗುತ್ತೆ. ಕೊನೆಯದಾಗಿ ರೈಲ್ವೆ, ಅದು ಅಕಸ್ಮಾತು ಅದು ಹಿಂದೆ ಅಂಡರ್ ಪಾಸ್ ಮೂಲಕ ಅದು ಟನಲ್ ಮಾಡಿಬಿಟ್ಟು ಮಾಡಬೇಕಾ ಅಥವಾ ಅದು ಕೂಡ ಶಿಫ್ಟ್ ಮಾಡಬೇಕಾ ಅಂತ ಅದರದ್ದು ವರದಿನೂ ಕೂಡ ರೈಲ್ವೆ ಡಿಪಾರ್ಟ್ಮೆಂಟ್ ಮತ್ತು ನಮ್ಮ ಏರ್ಪೋರ್ಟ್ ನಿಂತ್ಕೊಂಡು ಮಾಡಬೇಕಾಗಿದೆ. ಈ ಎಲ್ಲ ಕೆಲಸಗಳಲ್ಲೂ ಕೂಡ ನಾವು ಫಾಲೋ ಅಪ್ಪಲ್ಲಿದ್ದೀವಿ. ಆದಷ್ಟು ಶೀಘ್ರದಲ್ಲಿ ಇದನ್ನು ಕೂಡ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಅದಕ್ಕೂ ಕೂಡ ನಾವು ಉಡಾನಲ್ಲಿ ಹೊಸ ಏರ್ಪೋರ್ಟ್ಗಳಿಗೆ ಇನ್ನೂ ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಮೈಸೂರಲ್ಲಿ ಇನ್ನೂ ವಿಸ್ತರಣೆ ಆಗಿಲ್ಲದೆ ಇರೋ ಕಾರಣಕ್ಕಾಗಿ ಇದು ಇನ್ನೂ ಕೊಡೋಕ್ಕಾಗಲ್ಲ ಅಂತ ಅವರು ಉತ್ತರ ಕೊಟ್ಟಿದ್ದಾರೆ. ಆದರೂ ಸಹ ನಾವು ಇನ್ನೂ ಫಾಲೋ ಅಪ್ಪಲ್ಲಿ ಮಾಡ್ತಾ ಇದ್ದೀವಿ. 2-3 ಏರ್ಲೈನ್ ಜೊತೆ ಮಾತುಕತೆ ನಡೀತಾ ಇದೆ. ಅವರು ನಮಗೆ ಅನುಮತಿ ಕೊಟ್ಟರೆ ನಾವು ಕೂಡ ಈ 2-3 ಫ್ಲೈಟನ್ನು ಶುರು ಮಾಡ್ಬೋದು. ಇನ್ನು ಒಂದು ಏನು ಗೊತ್ತಿರೋ ಹಾಗೆ ಈಗ ಸಂಪೂರ್ಣವಾಗಿ ಸುಮಾರು 80% ಲ್ಯಾಂಡ್ ಅಕ್ವಿಸಿಷನ್ ಆಗಿದೆ. ಕೊನೆ ಒಂದು 46 ಎಕರೆ ಪ್ಯಾಕೇಜು ಮಿಕ್ಕಿರೋವಂಥದ್ದು. ಖನಿಜ ಭವನ್ ಇನ್ನು ಏನು DCಗಳಿದ್ದಾರೆ, ಅವರು ಅನುಮತಿ ಕೊಟ್ಟಿದ್ದ ತಕ್ಷಣ ಸ್ಪೆಷಲ್ DC ಅವರು ಅದು ತಕ್ಷಣ ಅದಾಗತ್ತೆ. ಅದು ಬರೀ ಒಂದು ಬೋರ್ಡ್ ಮೀಟಿಂಗ್ ಆಗಿದ ತಕ್ಷಣ ಅದಾಗತ್ತೆ. ಅದು ಫಾಲೋ ಅಪ್ಪಲ್ಲಿ ನಾವು ನಿರಂತರವಾಗಿದ್ದೀವಿ. ಬಗ್ಗೆ ಆಗಲೇ ಹಿಂದಿನ ಅಧಿವೇಶನದಲ್ಲೂ ಕೂಡ, ಏನು ಬಜೆಟ್ ಅಧಿವೇಶನದಲ್ಲೂ ಕೂಡ ನಮ್ಮ ಸಂಸದರು ಇಲ್ಲಿ ಬೆಂಗಳೂರು ಸೆಂಟ್ರಲ್ P Simon ಅವರು ಈ ವಿಷಯವನ್ನು ಎತ್ತಿದ್ರು. ಆ ಸಮಯದಲ್ಲೂ ಕೂಡ ಈ ನಾವು ಈ ಏನೇನು ಹಗರಣಗಳು ಆಗ್ತಾ ಇದೆ, ಬರೀ ಇದಲ್ಲ, ಈ ವಾಲ್ಮೀಕಿ ಹಗರಣನೂ ಕೂಡ ನಾವು ಸಂಸದಲ್ಲಿ ಎತ್ತಿದ್ವಿ. ಮತ್ತು ಇದರ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು ಏನೇನು ದುರಾಡಳಿತ ಆಗ್ತಾ ಇದೆ, ವ್ಯವಸ್ಥೆಯ ದುರುಪಯೋಗ ಆಗ್ತಾ ಇದೆ, ಅದು ನಾವು ಅಲ್ಲಿಗೇನೆ ಎಲ್ಲ ಬೇಕಾದಷ್ಟು ಕಟ್ಟಿ ನಾವು ಹೇಳಿದ್ದೀವಿ. ಇದೇ ಮುಂದೆ ಬರುವಂಥದ್ದು ನಮ್ಗೆ ಅವಕಾಶ ಸಿಗ್ತೆ ಅದು ಮಾಡ್ತೀವಿ.
ಅಲ್ಲ, ಸಂಸತ್ತಲ್ಲಿ ಚರ್ಚೆ ಏನಾರು ಆಗುತ್ತಾ ಅಂತ ಸರ್ ಇದ್ರ ಬಗ್ಗೆ?
ಈ ಸದ್ಯದಲ್ಲಿ ಆ ಥರ ಏನು ಮಾಹಿತಿ ಇಲ್ಲ, ಆದರೂ ಸಹ ನಾವು ಎತ್ತಬೇಕು ಅಂತ ಇದ್ದೀವಿ.
ಇದ್ರ ಬಗ್ಗೆ ಏನಾದ್ರು ಈಗ ಸಿಬಿಐಗೆ ವಹಿಸಬೇಕು ಅಂತ ಹೇಳಿ ಸಾಕಷ್ಟು ಚರ್ಚೆಗಳ
ನಾವು ಆಗಸ್ಟ್ ನಮ್ಮ ಏನು ಈ ಹಗರಣಗಳು ಆಚೆ ಬಂದಿದ್ದ ಕ್ಷಣಕ್ಕೂ ಇವತ್ತವರೆಗೂ ನಮ್ಮ ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ, ಇದು CBIಗೆ ಕೊಡಬೇಕು, CBIಗೆ ಒಪ್ಪಿಸ್ಬೇಕು ಈ ಒಂದು ಹಗರಣದ ವಿಷಯ. ಅಲ್ಲೇ ಕೂಡ ಒಂದು ಫ್ರೀಯಾಗಿ ಓಪನ್ ಆಗಿರುವಂಥ ತನಿಖೆ ಆಗೋದು ಸಾಧ್ಯವಾಗುತ್ತೆ.
ಅಲ್ಲ, ಮೋದಿ ಅವರು ಏನಾದ್ರು ಭೇಟಿ ಆಗ್ತೀರಾ? ಇದ್ರ ಬಗ್ಗೆ ಏನಾದ್ರು ಮಾತಾಡ್ತೀರಾ? ಚರ್ಚೆ ಆಗುತ್ತಾ ಏನಾದ್ರು ಅಂತ?
ನಾವು ಏನೇನು ನಮಗೆ ಲಭ್ಯವಿರುವಂಥದ್ದು ವ್ಯವಸ್ಥೆ ಇದೆ ಮತ್ತು ಲಭ್ಯವಿರುವಂಥದ್ದು ಏನೇನು ಇದು ವ್ಯವಸ್ಥೆ ಇರೋದು ನಮ್ಮ ಮುಂದೆ, ಅದರ ಎಲ್ಲನೂ ಉಪಯೋಗ ಮಾಡಿಕೊಂಡು ಈ ರಾಜ್ಯಕ್ಕೆ ಲಾಭ ಆಗುವಂಥದ್ದು, ನಾವು ಜವಾಬ್ದಾರಿಯುತ ವಿರೋಧ ಪಕ್ಷ ಇರುವಂಥದ್ದು ನಮ್ಮ ರಾಜ್ಯದಲ್ಲಿ, ಅದರ ಒಂದು ಮೇರೆಗೆ ನಾವು ಕೆಲಸವನ್ನು ಮಾಡ್ತೀವಿ. ಪಕ್ಷದ ನಿಲುವು ನಮ್ಮ ನಿಲುವು ಕೂಡ, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ನೋಡಿ, ಜವಾಬ್ದಾರಿಯುತ ವಿರೋಧ ಪಕ್ಷ ಆಗಿ ನಾವು ಸದಾ ನಮ್ಮ ರಾಜ್ಯಕ್ಕೆ ಎಲ್ಲ ಲಾಭ ಆಗುವಂಥದ್ದು ಕೆಲಸದಲ್ಲೇ ನಾವು ಮುಂದುವರಿತೀವಿ. ಮತ್ತು ನಾವು ಏನೇನು ಈ ರಾಜ್ಯದಲ್ಲಿ ಏನೇನು ದುರುಪಯೋಗ ಆಗ್ತಾಯಿದೆ, ಆಡಳಿತದ ದುರುಪಯೋಗ ಆಗ್ತಾಯಿದೆ, ಅದ್ರ ಬಗ್ಗೆ ನಾವು ಯಾವತ್ತೂ ನಮ್ಮ ಮಾಧ್ಯಮದ ಮಿತ್ರರ ಮೂಲಕ ಅಥವಾ ನಮ್ಮ ಜನರಿಗೆ ನೇರವಾಗಿ ವ್ಯಕ್ತಪಡಿಸುವಂಥದ್ದು ಕೆಲಸವನ್ನು ಮಾಡ್ತೀವಿ. ರೈತಪರ ಸರ್ಕಾರ ಅಂತ ಹೇಳುವಂಥದ್ದು ಎಷ್ಟೊಂದು ಯೋಜನೆಗಳು ಜಾರಿ ಮಾಡಿದ್ದಾರೆ ಅಂತ ಪ್ರಧಾನಮಂತ್ರಿ ಅವರು ನಿಮಗೆ ಗೊತ್ತಿದೆ. ಈ ಕಿಸಾನ್ ಸಮ್ಮಾನದಿಂದ ಹಿಡಿದು ಅನೇಕ ಯೋಜನೆಗಳು ರೈತರಿಗೆ ಅನುಕೂಲ ಆಗುವಂಥದ್ದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲ ರೀತಿಯ ಸಿದ್ಧತೆಗಳು ಆಗ್ತಾ ಇದ್ದಾವೆ. ನಮ್ಮ ಕ್ಷೇತ್ರದಲ್ಲೇ ಕೂಡ ಏನು ತಂಬಾಕು ಬೆಳೆಗಾರರು ಇರ್ಬೋದು, ನಮ್ಮ ಕಾಫಿ ಬೆಳೆಗಾರರು ಇರ್ಬೋದು, ಅವ್ರಿಗೆಲ್ಲರಿಗೂ ಕೂಡ ಉತ್ತಮವಾದ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ದಾರೆ. ಎಲ್ಲ ಒಳ್ಳೆ ಕೆಲಸ ಆಗ್ತಾ ಇದೆ. ಇದು ರೈತಪರ ಸರ್ಕಾರ 100ಕ್ಕೆ 100 ಅಂತ ಹೇಳ್ಬೋದು. ರೈತರು ಹೋರಾಟ ಮಾಡ್ತಾ ಇದ್ರೆ ಅದೇನೋ ಪ್ರಾಮಾಣಿಕವಾದ ಒಂದು ಏನಾದರೂ ಬೇಡಿಕೆ ಇದ್ದರೆ ನಾವು ಸ್ವೀಕರಿಸಿ ಮಾಡಿ ಪರಿಶೀಲನೆ ಮಾಡಿ ನೋಡ್ತೀವಿ. ಅವರ ಮೋಟಿವೇಶನ್ ಏನು ಅಂತ ನಾವು ಸಹ ಪರಿಶೀಲನೆ ಮಾಡಬೇಕಾಗಿದೆ. ಅವರು ಒಂದು ಪ್ರಾಮಾಣಿಕವಾದ ಒಂದು ಕೆಲಸ ಇದ್ದರೆ ನಾವು 100ಕ್ಕೆ 100 ಅದನ್ನ ಸ್ವೀಕರಿಸ್ತೀವಿ ಮತ್ತು ಪರಿಶೀಲನೆ ಮಾಡಿದ ನಂತರ ಅವ್ರಿಗೇನು ವ್ಯವಸ್ಥೆ ಬೇಕಾಗಿದೆ ಅದನ್ನ ಮಾಡ್ತೀವಿ. ಈಗಾಗಲೇ ಅದು ವಿಷಯ ಇದ್ದಿದ್ದು ಒಂದೇ, ರೇಟ್ ಭಾಳ ಕಡಿಮೆ ಆಗಿದೆ ಈ ಸತಿ. ಸುಮಾರು I think ಈ ಸತಿ ಇನ್ನು 230 ಏನೋ ಕಮ್ಮಿಗೆ ಬಂದಿತ್ತು. ಏನು ನೋ ಗ್ರೇಡ್ ಲೋ ಗ್ರೇಡು ಏನು ತಂಬಾಕು ಇದೆ ಅದರದ್ದು ಮಾರಾಟ ಆಗ್ತಾ ಇಲ್ಲ ಅಂತಲೂ ಕೂಡ ಅವರು ಭಾಳ ಸ್ಪಷ್ಟವಾಗಿ ನಮ್ಗೆ ಹೇಳಿದರು. ಈ ನಿಟ್ಟಿನಲ್ಲಿ ಅದರದ್ದು ಮಾರಾಟ ಆಗಬೇಕು, ಅದರದ್ದು ಖರೀದಿ ಆಗಬೇಕು ಅಂತ ಅವರು ನಮಗೆ ಒಂದು ಬೇಡಿಕೆಯನ್ನು ಕೊಟ್ಟಿದ್ದರು. ನಾವು ಮತ್ತು ಹುಣಸೂರು ಶಾಸಕರು ಹರೀಶ್ ಗೌಡ ಇಬ್ಬರು ಬಂದಿದ್ವಿ ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ, ಅಲ್ಲೇ ವಾಣಿಜ್ಯ ಭವನದಲ್ಲಿ. ಅಲ್ಲಿ ತಂಬಾಕು ಬೋರ್ಡಿನ ಅಧಿಕಾರಿಗಳು, ನಮ್ಮ ರಾಜೇಶ್ ಅಗರ್ವಾಲ್ ಅವರು ಏನು ಸೆಕ್ರೆಟರಿ ಇದ್ದಾರೆ ಕಾಮರ್ಸ್ ಮಿನಿಸ್ಟರ್ಗೆ, ಅವ್ರ ಜೊತೆ ಚರ್ಚೆ ಮಾಡಿ ಇದಕ್ಕೆ ಆದಷ್ಟು ವೇಗವಾಗಿ ಇದರದ್ದು ಒಂದಷ್ಟು ಬೈಯಿಂಗ್ ಆಗಲಿ ಅಂತ. ಮತ್ತು ಯಾತಕ್ಕಂದರೆ ಜಾನ್ವರಿ ತಿಂಗಳಲ್ಲಿ ಬ್ರೆಜಿಲಲ್ಲಿ ಮತ್ತು ಜಿಂಬಾಬ್ವೆಯಲ್ಲಿ ಎಲ್ಲ ಈ ಅವ್ರದ್ದು ಆಕ್ಷನು ಶುರು ಆಗುತ್ತೆ, ಅವ್ರದ್ದು ಮಾರ್ಕೆಟ್ ಓಪನ್ ಆಗುತ್ತೆ. ಸೊ ಇದು ಆದಷ್ಟು ವೇಗವಾಗಿ ಇಲ್ಲಿ ಏನು ಬೈಯಿಂಗ್ ಆದರೆ ಅದು ಜನರಿಗೂ ಕೂಡ ಅನುಕೂಲ ಆಗುತ್ತೆ ಮತ್ತು ಇಲ್ಲಿರುವಂಥದ್ದು ಸ್ಟಾಕು ಕೂಡ ಅದರದ್ದು ಖರೀದಿ ಆಗುತ್ತೆ.
ಸರ್, ಈಗ ಹೊಸ ವರ್ಷ ಬರ್ತಾ ಇದೆ, ದೆಹಲಿ ಭೇಟಿ ಮಾಡಿದ್ರಿ, ಮೈಸೂರಿಗೆ ಏನಾದರೂ ಬೇಕು ಅಂತ ಏನಾದರೂ ಬೇಡಿಕೆ ಇಟ್ಟಿರುವಂಥದ್ದು, ಏನಾದರೂ ಬೇಡಿಕೆಗಳೇನಾದರೂ ಇದೆಯಾ ಸರ್?
ನಮ್ಗೆ ಭಾಳಷ್ಟು ಇದೆ. ಈಗಾಗಲೇ ಹಿಂದೆ ಅಧಿವೇಶನದಲ್ಲಿ ಹೇಳಿದ್ದು ಈಗ ಬಂದಿದ್ದಾವೆ. ಮುಂದೆನೂ ಸಹ ಇದೆಲ್ಲ ಏನೇನು ಕೆಲಸಗಳಿದೆ ಅದು ಅಲ್ಲಾಗಿದ್ದ ತಕ್ಷಣ ನಿಮ್ಮ ಜೊತೆ ಹಂಚ್ಕೊಳ್ತೀವಿ.
Thanks sir, thank you.
ಏನಾದರೂ ಇದ್ದರೆ ಹೇಳಿ,
ಸಾಕು ಸಾಕು.
ಆಯಿತಾ?